ಭರ್ಜರಿ ಚಳಿ, ಥರಥರ ಚಳಿಗೆ ನಡುಗ್ತಾ ಇರುವಂತಹ ಜನ ಬೆಳಗ್ಗೆ ಎಂಟು ಗಂಟೆಯಾದ್ರೂ ಹಾಸಿಗೆಯಿಂದ ಮೇಲೇಳೋದೇ ಇಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಂತ ಅದೊಂದು ಗ್ಯಾಂಗ್ ಬೆಳಗಿನ ಜಾವವೇ ಎಂಟ್ರಿ ಕೊಟ್ಟು ಸರಣಿ ಕಳ್ಳತನ ಮಾಡಿದೆ.
ಮಂಗಳೂರು, ಬೀದರ್, ವಿಜಯಪುರ ಅಂತ ದರೋಡೆ ಪ್ರಕರಣಗಳಿಂದ ಜನ ನಡುಗಿ ಹೋಗಿದ್ದಾರೆ. ಹೀಗಿರುವಾಗಲೇ ಕೋಲಾರದಲ್ಲಿ ಮಂಕಿ ಕ್ಯಾಪ್ ಗ್ಯಾಂಗ್ ಹಾವಳಿ ಇಟ್ಟಿದೆ. ಒಂದೇ ದಿನ ಐದು ಕಡೆ ಎಂಟ್ರಿ ಕೊಟ್ಟು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಕೋಲಾರದಲ್ಲಿ ಮಂಕಿ ಕ್ಯಾಪ್ ಗ್ಯಾಂಗ್ ಹಾವಳಿ. ಒಂದೇ ದಿನ ಐದಕ್ಕೂ ಹೆಚ್ಚು ಕಡೆ ಕಳ್ಳರ ಕೈಚಳಕ. ರಾಜ್ಯದಲ್ಲಾಗ್ತಿರೋ ಸಾಲು ಸಾಲು ದರೋಡೆ ಕೇಸ್ಗಳ ನಡುವೆ ನಿನ್ನೆ ಅಂದ್ರೆ ಶನಿವಾರ ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆ ಹೊತ್ತಿನಲ್ಲೇ ಕೋಲಾರದಲ್ಲಿ ಸರಣಿ ಕಳ್ಳತನ ಆಗಿದೆ. ಚಳಿ ಹೆಚ್ಚಿರೋದ್ರಿಂದ ಜನ ಗಾಢ ನಿದ್ರೆಯಲ್ಲಿರ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಮಂಕಿ ಕ್ಯಾಪ್ ಗ್ಯಾಂಗ್ ಕೈಚಳಕ ತೋರಿದೆ. ಕಳ್ಳತನ ಒಂದು, ಮೆಡ್ ಪ್ಲಸ್ ಮೆಡಿಕಲ್ ಶಾಪ್ನಲ್ಲಿ ಕಳ್ಳತನ. ಕೋಲಾರ ನಗರದ ಕುರುಬರ ಪೇಟೆಯಲ್ಲಿರೋ ಮೆಡ್ ಪ್ಲಸ್ ಮೆಡಿಕಲ್ ಶಾಪ್ಗೆ ಕನ್ನ ಹಾಕಿರೋ ಕಳ್ಳರು ಸಿಕ್ಕಷ್ಟು ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಕಳ್ಳತನ ಎರಡು, ಸ್ಪಿನ್ ಸಲೂನ್ ಶಾಪ್ಗೂ ಕನ್ನ. ಇನ್ನು ನಗರದಲ್ಲಿರೋ ಸ್ಪಿನ್ ಸಲೂನ್ ಶಾಪ್ಗೂ ಕನ್ನ ಹಾಕಿರೋ ಕಳ್ಳರು ಅಲ್ಲಿರೋ ಅಲ್ಪ ಸ್ವಲ್ಪ ಹಣವನ್ನೂ ಬಿಟ್ಟಿಲ್ಲ. ಡಾಮಿನೋಸ್ ಶಾಪ್ನಲ್ಲೂ ಕೈಚಳಕ. ಡಾಮಿನೋಸ್ ಶಾಪ್ನ ಸೆಂಟರ್ ಮುರಿದು ಸಿಕ್ಕ ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಕಳ್ಳತನ ನಾಲ್ಕು, ಶೌಚಾಲಯದ ಕಿಟಕಿ ಮುರಿದು ಕಾಂತಿ ಸ್ವೀಟ್ಗೆ ಎಂಟ್ರಿ. ಇನ್ನು ಶೌಚಾಲಯದ ಕಿಟಕಿಯನ್ನ ಮುರಿದು ಕಾಂತಿ ಸ್ವೀಟ್ ಸ್ಟಾಲ್ಗೆ ನುಗ್ಗಿರೋ ಕಳ್ಳ ಬರಿಗೈಲಿ ವಾಪಸ್ಸಾಗಿದ್ದಾನೆ. ಕಳ್ಳತನ ಐದು, ಆದೀಶ್ವರ್ ಮಾರ್ಕೆಟಿಂಗ್ಸ್ಗೂ ಕನ್ನ. ಶಾರದಾ ಟಾಕೀಸ್ ಬಳಿಯ ಆದೀಶ್ವರ್ ಮಾರ್ಕೆಟಿಂಗ್ ಹಾಗೂ ಎಂಬಿ ರಸ್ತೆಯಲ್ಲಿರುವ ಯೂನಿಲೈಟ್ ಎಲೆಕ್ಟ್ರಾನಿಕ್ ಶೋರೂಮ್ಗೆ ನುಗ್ಗಿರೋ ಖದೀಮರು ಸಾವಿರಾರು ರೂಪಾಯಿ ಹಣ ದೋಚಿ ಪರಾರಿಯಾಗಿದ್ದಾರೆ.
ಹೊಡೆದಿದ್ದಾರೆ ಸರ್, ಹೊಡೆದಿದ್ದಾರೆ. ಬಟ್ಟು ಇವಾಗ ನಮ್ಮ ಶೋರೂಮ್ ಏನು ಔಟ್ ಆಫ್ ಸಿಟಿ ಏನಿಲ್ಲ ಸರ್, ಸೆಂಟರ್ ಸಿಟಿಯಲ್ಲಿ ಇರೋದು. ಅಂಥ ಶೋರೂಮ್ ಸೆಕ್ಯೂರ್ ಇಲ್ಲ ಅಂತ ರಾತ್ರಿ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾಯಿಲ್ಲ ಸರ್. ಇದು ನಮ್ಮ ಎಸ್ ಪಿ ಅವರಾಗಲಿ, ನಮ್ಮದು ಗೊಲ್ಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಇದ್ರ ಮೇಲೆ ಕ್ರಮ ತಗೊಳ್ಬೇಕು ಸರ್.
ಡಿಸೆಂಬರ್ ಹದಿನೆಂಟು, ಜನವರಿ ಹದಿನೆಂಟು, ಏನಿದು ಕಳ್ಳರ ನಂಟು?
ವಿಷಯ ಅಂದ್ರೆ, ಕಳೆದ ಡಿಸೆಂಬರ್ ಹದಿನೆಂಟರಂದು ಮಂಕಿ ಕ್ಯಾಪ್ ಧರಿಸಿಕೊಂಡೇ ಕೋಲಾರಕ್ಕೆ ಎಂಟ್ರಿ ಕೊಟ್ಟಿದ್ದ ಕಳ್ಳರು ಟೇಕಲ್ ರಸ್ತೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಶಾಪ್ಗಳಲ್ಲಿ ಕೈಚಳಕ ತೋರಿಸಿದ್ರು. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಬಂದು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ರು. ಇದಾಗಿ ಸರಿಯಾಗಿ ಒಂದು ತಿಂಗಳು ಆಗ್ತಿದ್ದಂತೆ ನಿನ್ನೆ ಮತ್ತೆ ಕನ್ನ ಹಾಕಿದ್ದು ಒಂದೇ ಟೀಮ್ನಿಂದಲೇ ಇದು ಆಗ್ತಿದೆಯಾ ಅನ್ನೋ ಡೌಟ್ ಶುರುವಾಗಿದೆ.
ನಿಮ್ಮ ಸಿ ಸಿ ಟಿ ವಿ ಸಹಾಯ ಇರುತ್ತೆ. ಎಲ್ಲೇ ಯಾರೇ ಅನೈತಿಕ ಚಟುವಟಿಕೆ ಮಾಡ್ಬೇಕಾದ್ರೆ ಸಿ ಸಿ ಟಿ ವಿ ನೋಡಿದ ತಕ್ಷಣ ಅವರು ಹಿಂಜರಿತಾರೆ. ಮನೆಗಳ್ಳತನ, ಬೈಕ್ಗಳ್ಳತನ, ಸುಲಿಗೆ, ಕೊಲೆ, ಈ ಎಂಥ ಎಲ್ಲ ಪ್ರಕರಣಗಳನ್ನು ನೀವು ಅವಾಯ್ಡ್ ಮಾಡ್ಕೋಬೋದು. ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ಒಂದು ವಾಚ್ ಮಾಡ್ಬೋದು. ಅದಕ್ಕೋಸ್ಕರನೇ ಸಿ ಸಿ ಟಿ ವಿಯನ್ನು ಎಲ್ಲರೂ ಅಳವಡಿಸಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ.
ದೊಡ್ಡ ಗ್ಯಾಂಗ್ಗಳು ಬ್ಯಾಂಕ್ಗಳನ್ನ ಲೂಟಿ ಮಾಡಿದ್ರೆ ಸಣ್ಣ ಕದೀಮರು ಶಾಪ್ಗಳಿಗೆ ನುಗ್ಗಿ ಕಳ್ಳತನ ಮಾಡ್ತಿದ್ದಾರೆ. ಪೊಲೀಸರು ಇನ್ನಾದರೂ ಗಸ್ತು ಹೆಚ್ಚಳ ಮಾಡಿ ಕದೀಮರ ಹೆಡೆಮುರಿ ಕಟ್ಟಬೇಕಿದೆ. Rajendra Simha, T V nine, Kolar.